ವೀಕ್ಷಕರೇ, ಗೆಜ್ಜಲಗೆರೆ ಗ್ರಾಮ ಪಂಚಾಯಿತಿ ನೂತನ ಅಧ್ಯಕ್ಷರಾಗಿ ರಾಧಾ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇವರನ್ನು ನಮ್ಮ ಪ್ರತಿನಿಧಿ ನೇರ ಸಂಪರ್ಕದಲ್ಲಿ ಮಾತನಾಡಿಸುತ್ತಿದ್ದಾರೆ. ಬನ್ನಿ, ಏನು ಹೇಳಿದ್ದಾರೆ ಕೇಳೋಣ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಾಧಾ. ನಾವು ಗೆಜ್ಜೆಗೆರೆ ಪಂಚಾಯಿತಿ ಅಧ್ಯಕ್ಷರು. ನಾನು ಎರಡು ತಿಂಗಳ ಹಿಂದೆ ಈ ಪಂಚಾಯಿತಿಗೆ, ನಮ್ಮ ಗೆಜ್ಜೆಗೆರೆ ಗ್ರಾಮ ಪಂಚಾಯಿತಿಗೆ ಐದು ವರ್ಷದಿಂದ ಸದಸ್ಯರಾಗಿದ್ದೆ. ಈಗ ಎರಡು ತಿಂಗಳಿಂದ ನಾನು ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ.
ಅಧ್ಯಕ್ಷ
ನನ್ನ ಆಯ್ಕೆ ಮಾಡಿದ ನನ್ನ ಎಲ್ಲ ಸದಸ್ಯರಿಗೂ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಮತ್ತು ನಾವು ಈ ಸ್ಥಾನಕ್ಕೆ ಬರೋಕ್ಕೆ ನಮಗೆ ಸಹಾಯ ಮಾಡಿದ ನನ್ನ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ಮತ್ತು ನನ್ನ ಪಂಚಾಯಿತಿಯ ಮುಖಂಡರುಗಳು, ಮತ್ತು ನಮ್ಮ ಪಂಚಾಯಿತಿಯ ಸದಸ್ಯರುಗಳಿಗೆಲ್ಲರಿಗೂ ನಾನು ಅಭಿನಂದನೆಯನ್ನು ಸಲ್ಲಿಸ್ತೀನಿ.
ಎಲ್ಲ ಮುಖಂಡರು. ಮೇಡಮ್, ನೀವು ಸದಸ್ಯರಾಗಿದ್ದೀರ, ಆ ಅವಧಿಯಲ್ಲಿ ಏನೇನು ಕೆಲಸ ಮಾಡ್ತೀರಿ ನಿಮ್ಮ ವಾರ್ಡಲ್ಲಿ?
ಸರ್, ನಮ್ಮದು ನಾವು ಸದಸ್ಯರಾಗಿರುವಾಗ ಚರಂಡಿಗಳು ಕ್ಲೀನ್ ಮಾಡಿಸಿರೋದಿರ್ಬೋದು, ಮತ್ತು ನಾವು ಒಂದು ಚರಂಡಿ ಮಾಡಿಸ್ಬೇಕು ಅಂತ ನಮ್ಮಲ್ಲಿ ಸಮಸ್ಯೆಗಳನ್ನ ಹೇಳ್ಕೊಂಡಾಗ ಅದಕ್ಕೆ ಸ್ಪಂದಿಸಿ ಸಮಸ್ಯೆ ಪರಿಹಾರ ಮಾಡಿರ್ಬೋದು, ಎಲ್ಲ ಕೆಲಸಗಳು ಮಾಡಿದೀವಿ. ಒಂದು ರಸ್ತೆ ಆಗಿರ್ಬೋದು, ಎಲ್ಲ ಕೆಲಸಗಳನ್ನು ಮಾಡ್ತಾ ಬರ್ತಾ ಇದ್ದೀವಿ ಸರ್ ನಾವು.
ಮೇಡಮ್, ಎಲ್ಲ ವಾರ್ಡಲ್ಲೂ ಕುಡಿಯೋ ನೀರಿನ ಘಟಕಗಳಿದೆಯಾ?
ಹಾಂ, ಇದೆ ಸರ್, ಖಂಡಿತ ಇದೆ.
ಈ
ನಮ್ಮಲ್ಲಿ ನಾಲ್ಕು ವಾರ್ಡ್ ಡಿವಿಷನ್ ಇದೆ ಸರ್. ನಾಲ್ಕು ಡಿವಿಷನ್ಗೂ ಯಾವುದೇ ರೀತಿ ನೀರಿನ ಸಮಸ್ಯೆ ಇಲ್ಲ ಸರ್, ಎಲ್ಲದರಲ್ಲೂ ಇದೆ ಸರ್.
ಅದು ಯಾವ ಅನುದಾನದಲ್ಲಿ ಮೇಡಮ್ ನೀರಿನ ಘಟಕ ಮಾಡಿರೋದು?
ಸರ್, ನಮಗೆ ಕೆಲವೊಂದು ಕೊಡುಗೆ ಕೊಟ್ಟಿದ್ದಾರೆ, ಕೆಲವೊಂದು ನಾವು ಮಾಡ್ಕೊಂಡಿದ್ದೀವಿ ಸರ್.
ಮತ್ತು ನಿಮ್ಮ ಪ್ರಕಾರ ಮೂಲಭೂತವಾಗಿ ಏನಾದರೂ ಸಮಸ್ಯೆ ಇದೆ ನಿಮ್ಮ ಪಂಚಾಯತಿ ವ್ಯಾಪ್ತಿನಲ್ಲಿ?
ಏನು ಅಂಥದ್ದೇನು ಸಮಸ್ಯೆಗಳಿಲ್ಲ ಸರ್ ನಮ್ಮಲ್ಲಿ.
ಕಸಿನ್ ಕಸಿನ್ ಘಟಕಗಳು
ಸರ್, ಕಸಿನ ಘಟಕ ಇದೆ ಸರ್, ಅದು ಓಪನ್ ಮಾಡಬೇಕಷ್ಟೇ ನಾವು.
ಹ್ಞೂ
ನಮ್ಮಲ್ಲಿ ಅವರು ಎಲ್ಲ ಟ್ರೈನಿಂಗ್ ತಗೊಂಡಿರೋರು ಒಂದು ಸ್ವಲ್ಪ ಸ್ಪಂದಿಸ್ತಾ ಇಲ್ಲ ನಮಗೆ, ಅದಕ್ಕೋಸ್ಕರ ಅದನ್ನು ವಿಲೆ ಇಟ್ಟಿದ್ದೀವಿ ಸರ್, ಮಾಡ್ತೀವಿ.
ಮೇಡಮ್, ಸ್ಮಶಾನಗಳು ಅಭಿವೃದ್ಧಿ ಮಾಡಿದ್ದೀರಾ?
ಸ್ಮಶಾನ ಇದೆ ಸರ್, ಅಭಿವೃದ್ಧಿ ನಡೀತಾ ಇದೆ.
ಮಾಡಿದ್ದೀರಾ? ಹೊಸದ ಹೊಸ್ದಾಗಿ ಏನಾದರೂ ಮಾಡಿದ್ದೀರಾ? ಯಾವ್ದಾರ ಸ್ಮಶಾನ, ಅಂಗನವಾಡಿ ಆ ಥರ?
ಇಲ್ಲ ಸರ್, ಇರೋ ಅಂಗನವಾಡಿಗಳಿಗೇನೆ ನಾವು ಪಂಚಾಯತಿಯಿಂದ ಏನು ಮೂಲಭೂತ ಸೌಕರ್ಯಗಳು ಬೇಕು ಎಲ್ಲನೂ ಒದಗಿಸ್ಕೊಟ್ಟಿದ್ದೀವಿ ಸರ್.
ಹ್ಞೂ ನಿಮ್ಮ ನಿಮ್ಮ ಸದಸ್ಯರುಗಳು ಯಾವ ರೀತಿ ನಿಮಗೆ ಸ್ಪಂದಿಸ್ತಾರೆ?
ಹಾಂ, ಎಲ್ಲ ಮಾಡಿ. ಏನಿಲ್ಲ ಸರ್, ನಾವೆಲ್ಲ ಒಡ ಹುಟ್ಟಿರೋ ಅಣ್ಣ ತಮ್ಮದಿರ ಅಕ್ಕ ತಂಗಿರ ಥರನೇ ಇದ್ದೀವಿ ಸರ್.
ಆಮೇಲೆ ಅಧಿಕಾರಿ ಪಿ ಡಿ ಒ ಸಾಹೇಬ್ರ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಇಲ್ಲ ಸರ್, ನಮ್ಮ ಸರು ಅಷ್ಟೇ ಸರ್, ನಮ್ಮಲ್ಲಿ ಗ್ರಾಮಗಳಲ್ಲಿ ಇಂಥ ಕೆಲಸ ಆಗಬೇಕು ಸರ್, ಸ್ಪಂದಿಸಿ ಅಂದರೆ ಖಂಡಿತ ಸ್ಪಂದಿಸ್ತಾರೆ ಸರ್, ಅದರಲ್ಲೇನಿಲ್ಲ.
ಹೌದಾ? ನೀವು ಮೂಲಭೂತ ಏನು ಸಮಸ್ಯೆ ಇಲ್ಲ ಅಂತ ಹೇಳ್ತೀರಾ?
ಹ್ಞೂ,
ಹ್ಮ್, ಕೊನೆಯದಾಗಿ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಏನಿಲ್ಲ ಸರ್, ಈಗ ನಮಗಿರೋದು ಸ್ವಲ್ಪ ಕಾಲಾವಧಿ ಅವಕಾಶ ಕಡಿಮೆ ಇದೆ ಸರ್. ಇದರಲ್ಲೇ ಅಭಿವೃದ್ಧಿಗೆ ಏನೇನು ಕೆಲಸ ಮಾಡಬೇಕು ಅದಕ್ಕೆ ಸ್ಪಂದಿಸ್ತೀವಿ ಸರ್ ಎಲ್ಲರೂ.
ಮುಂದಿನ ಯೋಜನೆಗಳಿದೆ, ಏನು ಮಾಡಿಸ್ಬೇಕು ಅಂತ ಇದ್ದೀರಾ ಮುಂದೆ ನೀವು?
ಯೋಜನೆಗಳು ಅಂದರೆ ಸರ್, ನನಗೆ ತುಂಬ ಆಸೆ ಇರೋದು ನಮ್ಮ ಗ್ರಾಮ ಪಂಚಾಯತಿಗೆ ಒಂದು ಶವ ವ್ಯಾನ್ ತರಿಸ್ಬೇಕು ಅಂತ ಒಂದು ಯೋಜನೆ ಹಾಕೊಂಡಿದ್ದೀನಿ ಸರ್. ಅದ್ರ ತ ಅದ್ರ ಬಗ್ಗೆ ಒಂದು ಸ್ವಲ್ಪ ಕ್ರಮ ತಗೋತೀನಿ ಸರ್.
ಸಂಬಂಧಪಟ್ಟವರ ಬಗ್ಗೆ ಪ್ರಸ್ತಾಪ ಆಗಿದೆ ಇದ್ರ ಬಗ್ಗೆ?
ಇದೆ ಸರ್, ನಮಗೆ ಎಲ್ಲರೂ ಸದಸ್ಯರುಗಳು ಓಕೆ ಕೊಟ್ಟಿದ್ದಾರೆ.
ಹ್ಞೂ
ನಮಗೆ ಸರ್ಕಾರದಿಂದ ಅನುಮತಿ ಬೇಕಂತೆ ಸರ್.
ಹ್ಞೂ
ಅದರಿಂದ ನಮ್ಮ ಶಾಸಕರು ಎಲ್ಲ ಅದಕ್ಕೆ ವಿಷಯವಾಗಿ ಭೇಟಿ ಮಾಡಿದಾಗ ಸ್ಪಂದಿಸಿದ್ದಾರೆ ಸರ್.
Thank you.